ನಾಳೆಯ ಸಂಚಿಕೆಯಲ್ಲಿ ಕಾವೇರಿ ಕನ್ನಡ ಮೀಡಿಯಮ್ಮು ಪ್ರಮೋದಾದೇವಿ ಅಜ್ಜಿಯವರು ಹೇಳ್ತಾರೆ, ನೋಡಿ ಈ ಕೆಲಸ ಯಾರು ಮಾಡ್ತೀರಾ ಅವರಿಗೆ ನಾನು ಒಂದು ಜವಾಬ್ದಾರಿಯನ್ನು ಕೊಡ್ತೇನೆ ಅಂತ ಪ್ರಮೋದಾದೇವಿಯವರು ಹೇಳ್ತಾರೆ. ಯಾಕಂದರೆ ಪುರೋಹಿತರು ಬಂದು ಹೇಳಿ ಹೋಗಿರ್ತಾರೆ, ನೋಡಿ ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ನೆಮ್ಮದಿ ಬರಬೇಕು ಅಂತ ಅಂದರೆ ಕದ್ದಿರೋ ಗಣಪತಿ, ಕಳ್ಳತನ ಮಾಡಿರೋ ಗಣಪತಿಯನ್ನು ತಂದು, ಅಂದರೆ ಯಾರು ದೇ ಮನೆಯಲ್ಲಿ ಇಟ್ಟಿರ್ತಾರೆ ಅಥವಾ ದೇವಸ್ಥಾನದಲ್ಲಿ ಇಟ್ಟಿರ್ತಾರೋ ಆ ಗಣಪತಿಯನ್ನು ಕಳ್ಳತನ ಮಾಡ್ಕೊಂಡು ತಂದು ಅದಕ್ಕೆ ಪೂಜೆ ಮಾಡಬೇಕು. ಹಾಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಬರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ನೇತ್ರ ಮತ್ತು ನೇತ್ರನ ಗಂಡ ರವಿ, ಮನೇಲಿಗೂ ಯಾರಿಗೂ ಗೊತ್ತಿಲ್ಲ ನೇತ್ರನ ಗಂಡ ರವಿ ಅಂತ, ಅವರು ಹೇಳ್ತಾರೆ, ಅಮ್ಮ ಹೌದಮ್ಮ ನನಗೆ ನಾನು ಕೇಳಿದ್ದೀನಿ ಅಂತ ಹೇಳ್ತಾರೆ ರವಿಯವರು. ಅವಾಗ ಅಜ್ಜಿಯವರು ಹೇಳ್ತಾರೆ, ಜವಾಬ್ದಾರಿ ಏನು ಅಂತ ಅಂದರೆ ಈ ಮನೆಯಲ್ಲಿ ಬೀಗದ ಕೈಯನ್ನು ಅವರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ.